ವಿಜಯನಗರ ಜಿಲ್ಲೆಯಲ್ಲಿ S S L C ಪರೀಕ್ಷೆಯ ಫಲಿತಾಂಶ ಇದೆಯಲ್ಲ, ಕಡಿಮೆ ಬಂದಿದೆ. ಸೊ ಕಡಿಮೆ ಬಂದಿರೋದಕ್ಕೆ ಕಾರಣ ಏನು ಅನ್ನುವಂಥ ಚರ್ಚೆ ಈಗ. So S S L C result ಕಡಿಮೆ ಬಂದಿರುವಂಥ ಹಿನ್ನೆಲೆಯಲ್ಲಿ ನಕಲು ಹೊಡೆಯೋದು ಕಡಿಮೆ ಆಗಿದ್ದಕ್ಕೆ ಫಲಿತಾಂಶ ಕಡಿಮೆ ಆಗಿದೆ ಅಂತ ಹೇಳಿ ನೋಡಿ, ಬಿಇಒ ಸಿಇಒ ಅವರಿಗೆ ನೋಟಿಸ್ ನೀಡಲು ಸೂಚಿಸಿದ್ದೇನೆ ಅಂತ ಹೊಸಪೇಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಜಯನಗರ ಜಿಲ್ಲೆಯಲ್ಲಿ ಯಾಕೆ ರಿಸಲ್ಟ್ ಕಡಿಮೆ ಆಗಿದೆ ಅಂತಂದರೆ, ಅಂದರೆ ಈ ನಕಲು ಹೊಡೆಯುತ್ತಾರಲ್ಲ, ಕಾಪಿ ಹೊಡಿತಾರಲ್ಲ, ಅದು ಕಡಿಮೆ ಆಗಿದ್ದಕ್ಕೆ ಫಲಿತಾಂಶ ಕಡಿಮೆ ಆಗಿದೆ ಅಂಥೇಳಿ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಇಒ ಜೊತೆಗೆ ಸಿಇಒ ಅವರಿಗೆ ನಾನು ನೋಟಿಸ್ ಕೊಡ್ತೀನಿ ಅಂಥೇಳಿ ಹೊಸಪೇಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇಷ್ಟು ದಿನ ಈ ರೀತಿಯಾಗಿ ಅಂದರೆ ನಕಲಿ ಕಾಪಿ ಮಾಡಿಕೊಂಡು ಪರೀಕ್ಷೆನ ಬರಿತಾ ಇದ್ರ ಗೊತ್ತಿಲ್ಲ, ಬಟ್ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಈ ಬಾರಿಯ ರಿಸಲ್ಟ್ ಕಡಿಮೆ ಆಗೋದಕ್ಕೆ ಕಾರಣ ಏನು ಅಂತಂದರೆ, ಅಲ್ಲಿ ಸ್ಟ್ರಿಕ್ಟ್ ಆಗಿ ಈ ಬಾರಿ ಪರೀಕ್ಷೆಯನ್ನು ಮಾಡಲಾಗಿತ್ತು, ಯಾವುದೇ ರೀತಿಯಾಗಿ ಕಾಪಿ ಮಾಡೋದಕ್ಕೆ ಅವಕಾಶ ಇರಲಿಲ್ಲ ಅಂತೇಳಿ. ನೀವು ಎಷ್ಟು ಓದಿರ್ತೀರಿ ಅಷ್ಟೇ ಬರೆದಿದ್ದಾರೆ, ಹಾಗಾಗಿ ಈ ರಿಸಲ್ಟ್ ಕಡಿಮೆ ಆಗಿದೆ. ಮೊದಲು ಹಿಂಗಿರಲಿಲ್ಲ, ಕಾಪಿ ಹೊಡಿತಾ ಇದ್ರು, ಹಾಗಾಗಿ ಆ ರೀತಿಯ ರಿಸಲ್ಟ್ ಬರ್ತಾ ಇತ್ತು, ಬಟ್ ಈ ಬಾರಿ ಹಂಗಿಲ್ಲ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.